ಎಲ್ರಿಗೂ ನಮಸ್ಕಾರ. ನಿನ್ನೆ ತಾವೆಲ್ಲರೂ ಕೂಡ ನನ್ನ ಮತ್ತು ಶಿವಶ್ರೀಯ ಮದುವೆಯ ಆರತಕ್ಷತೆ ಕಾರ್ಯಕ್ರಮಕ್ಕೆ ಬಂದ್ರಿ, ಆಶೀರ್ವಾದ ಮಾಡಿದ್ರಿ. ನಾವು ಅನ್ಕೊಂಡಿದ್ದಕ್ಕಿಂತ ಎಷ್ಟೋ ಪಟ್ಟು ಹೆಚ್ಚು ಜನ ಕಾರ್ಯಕ್ರಮಕ್ಕೆ ಬಂದರು. ನಮ್ಮ ಕೈಲಾಗಿದ್ದಷ್ಟು ನಾವು ವ್ಯವಸ್ಥೆಗಳನ್ನು ಕಲ್ಪಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ವಿ. ಆದರೂ ಎರಡೆರಡು ಗಂಟೆ ಕ್ಯೂನಲ್ಲಿ ನಿಂತು ತಾವು ಆಶೀರ್ವಾದ ಮಾಡಿ ಹೋದ್ರಿ. ವಯಸ್ಸಾದವರು, ಚಿಕ್ಕ ಚಿಕ್ಕ ಮಕ್ಕಳನ್ನ ಜೊತೆಗಿಟ್ಕೊಂಡಿರುವಂಥವ್ರು, ಎಲ್ಲ ವಯೋಮಾನದವರು, ಎಲ್ಲ ಆರ್ಥಿಕ ಸ್ಥಿತಿಯವರು ಎಲ್ಲರೂ ಕೂಡ ಬಂದು ಆಶೀರ್ವಾದ ಮಾಡಿ ಪ್ರೀತಿಯ ಮಾತುಗಳನ್ನ ಆಡಿ ನಮಗೆ ಶಕ್ತಿ ಕೊಟ್ಟು ಹೋಗಿದ್ದೀರಿ. ನನಗೆ ಎಷ್ಟೋ ಸತಿ ಆ ಕ್ಯೂ ನೋಡಿದಾಗ ಬೇಜಾರಾಗ್ತಾ ಇತ್ತು. ಮಕ್ಕಳನ್ನ ಕೊಂಕ್ಲಲ್ಲಿ ಹಿಡ್ಕೊಂಡು 1 ಗಂಟೆ 2 ಗಂಟೆ ಕಾದು 10 ಸೆಕೆಂಡು ನಮ್ಮ ಜೊತೆಗೆ ಬಂದು ಆಶೀರ್ವಾದ ಮಾಡಿ ಹೋಗಿದ್ದೀರಿ. 90 ವರ್ಷ 95 ವರ್ಷದವರು ವೀಲ್ ಚೇರ್ನಲ್ಲಿ ಬಂದು ಕಾದು ಆಶೀರ್ವಾದ ಮಾಡಿದ್ರಿ. ಎಷ್ಟೋ ಜನ ಕಣ್ಣಿಲ್ದಲೆ ಇರೋರು, ದಿವ್ಯಾಂಗರು, ಕಾಲಿಲ್ದಲೆ ಇರುವಂಥವ್ರು ಕ್ರಚ್ನಿಟ್ಕೊಂಡು ನೀವು ಬಂದು ಆಶೀರ್ವಾದ ಮಾಡಿ ಹೋದ್ರಿ. ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದೀವೋ ಗೊತ್ತಿಲ್ಲ, ನಿಮ್ಮ ಈ ಪ್ರೀತಿ ವಿಶ್ವಾಸ ಈ ಜನ್ಮದಲ್ಲಿ ಸಿಗ್ತಾ ಇದೆ. ತುಂಬಾ ಜನಕ್ಕೆ ನಿನ್ನೆ ನಮ್ಮನ್ನ ಭೇಟಿ ಮಾಡ್ಲಿಕ್ಕೂ ಕೂಡ ಆಗಿಲ್ಲ. ಎಷ್ಟೋ ಜನ ನೀವು ಬಂದು ಅಲ್ಲಿ ರಶ್ ಅಲ್ಲಿ ವೇದಿಕೆ ಮೇಲೆ ಬರಕ್ಕಾಗ್ದಲೆ ತಾವು ಹಿಂದ್ ಹೋಗಿದ್ದೀರಿ. ತುಂಬಾ ಜನ ಊಟ ಮಾಡಿ ಹೋಗಿದ್ದೀರಿ, ಕೆಲವು ಜನ ಊಟ ಮಾಡ್ದಲೆ ಕೂಡ ವಾಪಸ್ ಹೋಗಿದ್ದೀರಿ. ನಾವು ಎಷ್ಟೇ ನಮ್ಮ ಕೈಲಾದಷ್ಟು ಮ್ಯಾಕ್ಸಿಮಮ್ ವ್ಯವಸ್ಥೆ ಮಾಡಿದ್ರು ಕೂಡ ಇಂಥ ದೊಡ್ಡ ಕಾರ್ಯಕ್ರಮಗಳಲ್ಲಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಅನಿರೀಕ್ಷಿತವಾಗಿ ಜನ ಪ್ರೀತಿ ತೋರಿಸಿ ಬಂದಾಗ ಸಣ್ಣ ಪುಟ್ಟ ತೊಂದರೆಗಳು ಆಗ್ತವೆ. ತಾವೆಲ್ಲರೂ ಅರ್ಥ ಮಾಡಿಕೊಂಡು ಅದ್ರ ಮಧ್ಯದಲ್ಲೂ ಪ್ರೀತಿ ಕೊಟ್ಟು ಆಶೀರ್ವಾದ ಮಾಡಿ ಹೋಗಿದ್ದೀರಿ. ನಿಮಗೆ ನಾನು ಮತ್ತೊಮ್ಮೆ ಚಿರಋಣಿ. ಬರುವಂಥ ದಿವಸಗಳಲ್ಲಿ ಮತ್ತೆ ನಿಮ್ಮೆಲ್ಲರೂ ಭೇಟಿ ಮಾಡ್ತೀವಿ. ಬೇರೆ ಬೇರೆ ಸಂದರ್ಭಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಮತ್ತೆ ನಿಮ್ಮನ್ನು ಸಿಗ್ತೀವಿ, ನಿಮ್ಮ ಆಶೀರ್ವಾದವನ್ನು ಪಡ್ಕೊಳ್ತೀವಿ. ಕಡೆದಾಗಿ ನಿಮ್ಗೆಲ್ರಿಗೂ ನಾನು ಒಂದೇ ಮಾತನ್ನು ಹೇಳ್ತೇನೆ. ನಾನು ನಿನ್ನೆ ಮನೆಗೆ ಬಂದ ಮೇಲೆ ಯೋಚನೆ ಮಾಡ್ತಾ ಇದ್ದೆ, ಈ ಪ್ರೀತಿ ವಿಶ್ವಾಸವನ್ನ ನಾನು ಹಿಂತಿರುಗಿಸೋದು ಹೇಗೆ ಅಂತ. ಈ ದೇಶಕ್ಕೆ, ನಮ್ಮ ಧರ್ಮಕ್ಕೆ, ನಮ್ಮ ಸಂಸ್ಕೃತಿಗೆ, ನಮ್ಮ ನಾಡಿಗೆ, ನಮ್ಮ ಭಾಷೆಗೆ, ನಮ್ಮ ಊರಿಗೆ, ನಮ್ಮನ್ನ ಪ್ರೀತಿ ಮಾಡುವಂಥ ಜನಕ್ಕೆ ಪ್ರಾಮಾಣಿಕತೆಯಿಂದ, ನಿಸ್ವಾರ್ಥತೆಯಿಂದ ಅವರಿಗೆ ನಾವು ಸೇವೆ ಮಾಡೋದ್ರ ಮುಖಾಂತರ ಮಾತ್ರ ಈ ಪ್ರೀತಿ ವಿಶ್ವಾಸವನ್ನ ನಾವು ವಾಪಸ್ಸು ಹಿಂತಿರುಗಿಸ್ಲಿಕ್ಕೆ ಸಾಧ್ಯ ಇದೆ. ನನ್ನ ಕ್ಷೇತ್ರದಲ್ಲಿ ನಾನು, ಅವಳ ಕ್ಷೇತ್ರದಲ್ಲಿ ಶಿವಶ್ರೀ, ನಮ್ಮ 100ಕ್ಕೆ 100 ಪ್ರಾಮಾಣಿಕ ಪ್ರಯತ್ನ ಮತ್ತು ಪರಿಶ್ರಮದೊಂದಿಗೆ ಈ ದೇಶಕ್ಕೆ, ಸಮಾಜಕ್ಕೋಸ್ಕರ ಕೆಲಸ ಮಾಡ್ತೇವೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ. ನಮಸ್ಕಾರ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.